ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಪ್ರೀತಿ ಪ್ರೇಮ ಸಂಬಂಧಗಳ ಮೇಲೆ ಯಾಕೆ ವಿಶ್ವಾಸ ಹೋಗ್ತಾ ಇದೆ ಅಂದರೆ ಇಂತಹ ಘಟನೆಗಳ ಕಾರಣಕ್ಕಾಗಿಯೇ. ಒಬ್ರಿಗೊಬ್ಬರ ಮೇಲೆ ಇರೋ ಅಪನಂಬಿಕೆಗಳು, ಅನುಮಾನಗಳು, ಮಾಡರ್ನ್ ಜೀವನದ ಮೇಲೆ ಇರ್ತಕ್ಕಂಥ ಮೋಹ, ಯಾವ ತರಹದ ಬರ್ಬರವಾದಂಥ ಕೃತ್ಯ ಅದು ದಲಿತ ಬಾಲಕಿಯ ಮೇಲೆ ಅಂದರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಳೆದ 2.5 ದಶಕಗಳಲ್ಲಿ ಇಂಥ ಕೃತ್ಯಗಳೇ ನಡೆದಿರಲಿಲ್ಲ ಅನ್ನೋ ರೀತಿಯಾಗಿ ಅಲ್ಲಿನ ಜನಸಾಮಾನ್ಯರು ಮಾತನಾಡ್ಕೊಳ್ತಾರೆ. ಅಂದರೆ ಈ ಕೃತ್ಯಕ್ಕೆ ಸಂಬಂಧಪಟ್ಟಾಗಿ ಸಿಗ್ತಾ ಇರೋ ಅಪ್ಡೇಟ್ಸ್ ಎಷ್ಟು ಘನಘೋರವಾಗಿದೆ ಅಂತ. ಸ್ನೇಹಿತರೆ, ಪ್ರೀತಿಗಾಗಿ ಜೀವ ಬಿಟ್ಟಂಥ ಅಮರ ಪ್ರೇಮಿಗಳನ್ನು ಕೂಡ ನಾವು ಕೇಳಿದ್ದೀವಿ, ನೋಡಿದ್ದೀವಿ. ರೋಮಿಯೋ ಜೂಲಿಯೆಟ್, ಲೈಲಾ ಮಜ್ನು, ಈಗ ಅನೇಕ ಸ್ಟೋರಿಗಳನ್ನು ಕೂಡ ನಾವು ಕಂಡುಬಿಟ್ಟಿದ್ದೀವಿ. ಆದರೆ ಚಿತ್ರದುರ್ಗದ ವಿದ್ಯಾರ್ಥಿನಿ ವರ್ಷಿತಾ ಅವರ ಕೊಲೆ ಕೇಸ್ನಲ್ಲಿ ಆ ಪ್ರಿಯತಮನೇ ವಿಲನ್ ಆಗಿದ್ದು, ಅದು ಅವನು ಯಾವ ರೀತಿಯಾದಂಥ ಪ್ರೀ ಪ್ಲಾನ್ ಮರ್ಡರ್ ಕೇಸ್ ಅಂದ್ಬಿಟ್ರೆ ಆತ ಯಾವ ರೀತಿಯಾದಂಥ ಕೃತ್ಯವನ್ನು ಮೊದಲೇ ಹೆಣೆದು ಬಿಟ್ಟಿದ್ದ ಅಂತ ಕೇಳಿಬಿಟ್ರೆ ಬಹಳಷ್ಟು ಜನಕ್ಕೆ ಬೆಚ್ಚಿ ಬೀಳ್ತಕ್ಕಂಥ ಸಂಗತಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಆದಂಥ ಡೀಟೇಲ್ಸ್ನ ನಾನು ಕೊಡ್ತಾ ಹೋಗ್ತೀನಿ. ಈ ವಿಡಿಯೋವನ್ನು ಯಾಕೆ ನಾನು ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಎಂತಹ ಪಾಪಿ ಇರಬೇಡ ಇವನು ಅನ್ನೋ ರೀತಿಯಾದಂಥ ಅಭಿಪ್ರಾಯಗಳು ನಿಮಗೆ ಮೂಡೋದು. ಅರೆಬರೆ ಸುಟ್ಟಂಥ ಮೃತದೇಹವನ್ನು ಮತ್ತೆ ನೆನಪು ಮಾಡಿಕೊಂಡು ಹೋಗಿ ಸುಟ್ಟಾಕಿ ಬರೋ ಮಟ್ಟಿಗೆ ಕ್ರೂರತ್ವ ಒಬ್ಬ ಮನುಷ್ಯನಲ್ಲಿ ಅಡಗಿರುತ್ತೆ ಅಂದರೆ ಈತನ ಬಗ್ಗೆ ನಾನು ಯಾಕೆ ಆರಂಭದಲ್ಲಿ ಪಾಪಿ ಅಂತ ಹೇಳಿದ್ರೆ ಇದೇ ಕಾರಣಕ್ಕಾಗಿ. ಸ್ನೇಹಿತರೆ, ಈ ಕೇಸ್ನಲ್ಲಿ ಸಂಬಂಧಪಟ್ಟಾಗಿ ಈ ಕೇಸ್ ಸಾಗಿದ ರೀತಿಯೇ, ಈಗ ಸದ್ಯದ ಮಟ್ಟಿಗೆ ಆತ ಹೋಗಿದ್ದು, ಪೆಟ್ರೋಲ್ ತೆಗೆದುಕೊಂಡಿದ್ದು, ಮತ್ತೆ ವಾಪಸ್ಸಾಗಿ ಅರೆಬರೆ ಸುಟ್ಟಂಥ ಆ ಮೃತದೇಹವನ್ನು ಸುಟ್ಟು ಹಾಕಿದ ದೃಶ್ಯಗಳು ಎಲ್ಲವೂ ಕೂಡ ಘನಘೋರವಾಗಿರ್ತಕ್ಕಂಥದ್ದು, ಬಹಳಷ್ಟು ರೊಚ್ಚಿಗೆ ಎಬ್ಬಿಸ್ತಾ ಇರ್ತಕ್ಕಂಥದ್ದು. ಚಿತ್ರದುರ್ಗದಲ್ಲಿ ವಿದ್ಯಾರ್ಥಿನಿ ವರ್ಷಿತಾ, 19 ವರ್ಷದ ಹುಡುಗಿ, ಆಕೆ ಸಂಬಂಧಪಟ್ಟಾದಂಥ ಕೊಲೆ ಕೇಸ್ನಲ್ಲಿ ಆಕೆಯ ಪ್ರಿಯಕರ ಚೇತನನ್ನು ಈಗಾಗಲೇ ಪೊಲೀಸ್ನವರು ಕೂಡ ಬಂಧಿಸಿದ್ದಾರೆ. ತನಿಖೆ ಕೂಡ ಚುರುಕಾಗಿದೆ. ಆತನಿಗೆ ಶಿಕ್ಷೆ ಆಗಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಆಗ್ರಹ ಕೂಡ ಕೇಳಿ ಬರ್ತಾ ಇದೆ. ಆತನಿಗೆ ಕ್ಯಾನ್ಸರ್ ಥರ್ಡ್ ಸ್ಟೇಜ್ನಲ್ಲಿ ಇತ್ತು. ಚೇತನ್ನಿಂದಲೇ ವಿದ್ಯಾರ್ಥಿನಿ ವರ್ಷಿತಾ ಈ ರೀತಿಯಾದಂತಹ ದುರ್ಮರಣಕ್ಕೆ ಕಾರಣವಾಗಿದ್ದು ಅನ್ನೋ ಸತ್ಯಗಳು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಈ ಕೇಸ್ನ ಭೇದಿಸಬೇಕಾದ್ರೆ ಆರಂಭದಲ್ಲಿದ್ದಂಥ ತೊಡಕುಗಳು ನೋಡಿ, ಅನುಮಾನಗಳು, ಕುತೂಹಲಗಳು. Chithradurga DYSP P Dinakar ಮತ್ತು ಗ್ರಾಮಾಂತರ ಠಾಣೆ CPI Mudduraj ಜೊತೆಗೆ PSI Suresh ಅವರ ನೇತೃತ್ವದಲ್ಲಿ ಈ ಕೇಸ್ನ ಭೇದಿಸಲಾಯಿತು. ಆರೋಪಿಯ ಪ್ರತಿ ಜಾಡನ್ನು ಹಿಡಿದು ಕೂಡ ಇನ್ವೆಸ್ಟಿಗೇಷನ್ ಮಾಡಲಾಗ್ತಾ ಇದೆ. ಈ ಮಧ್ಯೆ ಈ ಕಿರಾತಕ ಚೇತನ್ ಆ ಪ್ರೀಪ್ಲಾನ್ ಮರ್ಡರ್ ಮಾಡಿದಂಥ ರಹಸ್ಯ ಬಯಲಾಗಿರೋದು ವರ್ಷಿತಾ ಮತ್ತು ಚೇತನ್ ಜೊತೆಗಿದ್ದಂಥ ಕೊನೆ ಕ್ಷಣದ CCTV ದೃಶ್ಯಗಳು ಕೂಡ ಲಭ್ಯವಾಗಿವೆ. ಸ್ನೇಹಿತರೆ, ಈತ ಸಿಕ್ಕಿದ್ದು ಹೇಗೆ ಅನ್ನೋದನ್ನ ಆರಂಭದಲ್ಲಿ ಹೇಳ್ಬಿಡ್ತೀನಿ. ಅದಾದ ನಂತರ ಈತ ಹೇಗೆ ಪ್ರೀಪ್ಲಾನ್ ಪ್ಲಾನ್ ಮಾಡಿದ್ದ ಅನ್ನೋದಿದೆಯಲ್ಲ, ಅದನ್ನು ಕೂಡ ವಿವರವಾಗಿ ಹೇಳ್ತಾ ಹೋಗ್ತೀನಿ. ಹಿರಿಯೂರು ತಾಲೂಕಿನ ಕೋವೇರಹಟ್ಟಿಯ ವರ್ಷಿತಾ, 19 ವರ್ಷ, ನಗರದ ಸರ್ಕಾರಿ ಪದವಿ ಕಲಾ ಕಾಲೇಜಿನಲ್ಲಿ 2ನೇ ವರ್ಷದ BA ವ್ಯಾಸಂಗ ಮಾಡ್ತಾ ಇದ್ಲು. 14ನೇ ತಾರೀಕು ರಜೆ ಪಡೆದು ಹಾಸ್ಟೆಲ್ನಿಂದ ಮನೆಗೆ ತೆರಳ್ತಾ ಇದ್ಲು.
ಆಗಸ್ಟ್ 19ರಂದು ಮೈಸೂರಿನಿಂದ ಹಂಪಿ ಕಡೆ ಪ್ರವಾಸ ಹೊರಟಿದ್ದಂಥ ಒಬ್ಬ ಪ್ರವಾಸಿಗರು ಪಾಕಶಾಲಾ ಹೋಟೆಲ್ ಬಳಿ ಮೂತ್ರ ವಿಸರ್ಜನೆ ಮಾಡಲಿಕ್ಕೆ ಅಂತ ಹೊರ ಹೋಗಿಬಿಟ್ಟಿದ್ದಾರೆ. ಆಗ ಅವರಿಗೊಂದು ಆಘಾತ ಕಾದು ಬಿಟ್ಟಿದೆ. ಅವರು ಕೂಡ ಆ ಕ್ಷಣಕ್ಕೆ ಗಾಬರಿ ಆಗಿಬಿಟ್ಟಿದ್ದಾರೆ, ಬೆಚ್ಚಿ ಬಿದ್ದು ಬಿಟ್ಟಿದ್ದಾರೆ. ಯಾಕೆಂದರೆ ಅರೆಬರೆಯಾಗಿ ಸುಟ್ಟ ಸ್ಥಿತಿಯಲ್ಲಿ ಸಿಕ್ಕಂಥ ಯುವತಿ ಶವ ಅನೇಕರಿಗೆ ಅನೇಕ ಗೊಂದಲಗಳು ಮೂಡಿಬಿಡುತ್ತೆ. ಅದನ್ನು ಹೇಳಬೇಕಾ, ತಿಳಿಸ್ಬೇಕಾ, ಬೇಡವಾ? ಆ ಕ್ಷಣದಿಂದ ಅವರು ಕೂಡ ತುಂಬ ಪ್ಯಾನಿಕ್ ಆಗಿಬಿಟ್ಟಿರ್ತಾರೆ. ಯಾಕೆಂದರೆ ಕೆಲವೊಂದು ಅರೆಬರೆ ಸುಟ್ಟಂಥ ಮೃತದೇಹಗಳಿದೆಯಲ್ಲ, ಅದ್ರ ಹಿಂದೆ ಅನೇಕ ಕಥೆಗಳ ಅಡಗಿರುತ್ತೆ. ಹೈದರಾಬಾದ್ನಲ್ಲಿ ಸಿಕ್ಕಂಥ ಒಂದು ಮೃತದೇಹ ನಿಮಗೂ ಕೂಡ ಗೊತ್ತಿರ್ಬೋದು. ಆಕೆಯನ್ನು ಮನ ಬಂದಂತೆ ಬಹಳಷ್ಟು ಕಾಮ ಪಿಪಾಸುಗಳು ಆಕೆಯನ್ನು ಬಳಸ್ಕೊಂಡು ತನ್ನ ದೇಹದ ಆಸೆಯನ್ನು ತೀರಿಸ್ಕೊಂಡು ಯಾವ ರೀತಿಯಾಗಿ ಸುಟ್ಟು ಹಾಕಿದ್ರು ಅಂತ, ಅದೇ ರೀತಿಯಾದಂಥ ಪ್ರಕರಣ ಇರಬಹುದು ಅಂತ ನಮಗೆ ಯಾಕೆ ಬೇಕಪ್ಪ ಅಂತ ಸುಮ್ಮನೆ ಇರ್ತಕ್ಕಂಥ ಅನೇಕ ಜನಸಾಮಾನ್ಯರು ನಮ್ಮ ಸುತ್ತಮುತ್ತ ಇದ್ದಾರೆ. ಈ ಪ್ರವಾಸಿಗರು ಯಾವಾಗ ಈ ಮೂತ್ರ ವಿಸರ್ಜನೆಗೆ ಅಂತ ಹೋಗ್ತಾರೋ ಅದಾದ ಮೇಲೆ ಈ ಅರೆಬರೆ ಸುಟ್ಟಂಥ ಮೃತದೇಹವನ್ನು ನೋಡ್ತಾರೆ. ಅದಾದಮೇಲೆ ಆ ಹೋಟೆಲ್ ಸಿಬ್ಬಂದಿಗಳು ಪೊಲೀಸ್ನವರ ಗಮನಕ್ಕೂ ಕೂಡ ತರ್ತಾರೆ. ಅದಾದಮೇಲೆ ಯುವತಿಯ ಚಹರೆಯನ್ನು ವಿವರಿಸಿ ಪೋಷಕರನ್ನ ಪತ್ತೆ ಹಚ್ಚಿದಂಥ ಪೊಲೀಸ್ನವರು ಪೋಷಕರು ವಿದ್ಯಾರ್ಥಿನಿ ವರ್ಷಿತಾ ಅನ್ನೋದನ್ನು ದೃಢಪಡಿಸ್ಕೊಂಡ ನಂತರ ಪ್ರಕರಣ ಕೂಡ ದಾಖಲಾಗುತ್ತೆ. ಆಗಸ್ಟ್ 18ರಂದೇ ಈ ಕೃತ್ಯ ನಡೆದಿರಬಹುದು ಅನ್ನೋ ಶಂಕೆಯ ಆಧಾರದ ಮೇಲೆ ಪೊಲೀಸ್ನವರು ಕೂಡ ವ್ಯಕ್ತಪಡಿಸ್ತಾರೆ. ಆ ಅನುಮಾನಗಳ ಮೇಲೆ ಹಾಸ್ಟೆಲ್ ಸಂಬಂಧವಾಗಿ ಅಥವಾ ಎಲ್ಲರನ್ನೂ ಕೂಡ ವಿಚಾರಣೆಗೆ ಒಳಪಡಿಸಿದಾಗ ಆಕೆಯ ಪ್ರಿಯಕರ ಚೇತನ್ ಅನ್ನೋದು ಗೊತ್ತಾಗುತ್ತೆ. ಆರಂಭದಲ್ಲಿ ಪೋಷಕರು ಕೂಡ ಚೇತನ್ಗೆ ಫೋನ್ ಮಾಡಿದಾಗ ಆತ ಬರದೇ ಇರೋದು, ಸ್ಥಳಕ್ಕೆ ಬಾ ಅಂದಾಗ ಬರದೇ ಇರೋದು, ಫೋನನ್ನು ರಿಸೀವ್ ಮಾಡದೇ ಇರೋದು, ಹಾಸ್ಟೆಲ್ನವರು ಕೂಡ ಈ ರೀತಿಯಾಗಿ ವರ್ಷಿತಾ ಚೇತನ್ ಪ್ರೀತಿಯಲ್ಲಿ ಬಿದ್ದಿದ್ಲು, ಭಾಳಷ್ಟು ಸರಿ ಓಡಾಡಿರೋದನ್ನು ಕೂಡ ನಾವು ನೋಡಿದ್ದೇವೆ ಅನ್ನೋ ಎಲ್ಲ ಶಂಕೆಗಳನ್ನು ವ್ಯಕ್ತಪಡಿಸಿದ ಮೇಲೆ ಮೇ ಬಿ ಅವನಿಂದ ಕೆಲವೊಂದು ರಹಸ್ಯ ಮಾಹಿತಿಗಳು ಸಿಗಬಹುದು ಅನ್ನೋ ಆಧಾರದ ಮೇಲೆ ಆತನನ್ನು ವಿಚಾರಣೆಗೆ ಒಳಪಡಿಸ್ತಾರೆ. ನೋಡಿ, ಅದಾದ ಮೇಲೆ ಆತ ಪ್ರೀ ಪ್ಲಾನ್ ಮಾಡಿರೋ ಬಗ್ಗೆ ನಾನು ಹೇಳ್ತಾ ಇದ್ದೆ. ಅದೇ ಈಗ ನಾನು ಆ ವಿಷಯಕ್ಕೆ ಬಂದುಬಿಡ್ತೀನಿ. ವರ್ಷಿತಾ ಮತ್ತು ಚೇತನ್ 2 ವರ್ಷಗಳಿಂದ ಪ್ರೀತಿಸ್ತಾ ಇದ್ದರಂತೆ. ಇತ್ತೀಚೆಗೆ ಚೇತನ್ಗೆ ಕ್ಯಾನ್ಸರ್ ಇರೋದು ಆಕೆಗೆ ಗೊತ್ತಾಗ್ಬಿಟ್ಟಿದೆ. ವರ್ಷಿತಾಗೆ ಥರ್ಡ್ ಸ್ಟೇಜ್ ಕ್ಯಾನ್ಸರ್. ಬಳಿಕ ವರ್ಷಿತಾ ಏನು ಮಾಡಿಬಿಟ್ಟಿದ್ದಾಳೆ, ಇತ್ತೀಚೆಗೆ ನಾನು ಯಾಕೆ ಈ ಪ್ರೀತಿಗಳಲ್ಲಿ ಭಾಳಷ್ಟು ನಂಬಿಕೆ ವಿಶ್ವಾಸಾರ್ಹತೆ ಇರೋದಿಲ್ಲ ಅನ್ನೋ ಕಾರಣ ಇದಕ್ಕೆ. ಎಲ್ಲೂ ಕೂಡ ಆರಂಭದಲ್ಲಿ ಪ್ರಾಣಕ್ಕೆ ಪ್ರಾಣ ಕೊಡ್ತೀನಿ, ಜೀವಕ್ಕೆ ಜೀವ ಕೊಡ್ತೀನಿ. ನಾನಿಲ್ಲಿ ವರ್ಷಿತಾಳ್ದು ತಪ್ಪು ಅಂತ ಹೇಳ್ತಾ ಇಲ್ಲ. ಆಕೆ ಕೆಲವೊಂದು ಕಾರಣಗಳು ಇರ್ಬೋದು. ಯಾಕೆಂದ್ರೆ ಥರ್ಡ್ ಸ್ಟೇಜ್ ಕ್ಯಾನ್ಸರ್ನಲ್ಲಿದ್ದಾನೆ, ಕುಟುಂಬದವ್ರು ಒಪ್ಪೋದಿಲ್ಲ ಅಥವಾ ಆತನಿಂದ ದೂರ ಆಗಬೇಕು ಅನ್ನೋ ಒಂದು ಕಾರಣಕ್ಕೆ ಆಕೆ ದೂರ ಆಗಿಬಿಟ್ಟಿದ್ದಾಳೆ. ಆತನಿಂದ ದೂರಾಗಿ ಮತ್ತೊಬ್ಬಳನ್ನು ಪ್ರೀತಿಸ್ತಾ ಇದ್ಲಂತೆ ಅನ್ನೋ ರೀತಿಯಾಗಿ ಚೇತನ್ ಹೇಳ್ತಾ ಇರೋದಕ್ಕೆ ಸದ್ಯ ಪೊಲೀಸ್ನವ್ರ ಮುಂದೆ ಬೇರೊಬ್ಬನನ್ನು ಪ್ರೀತಿಸ್ತಾ ಇದ್ಲು. ಈ ವಿಷಯಕ್ಕೆ ಕೇಳಬಿಟ್ನಲ್ಲ ಈ ಚೇತನ್ನು, ನೈವಾಗಿ ಪ್ಲಾನ್ ಮಾಡಿ ಆಕೆಯ ಮನವೊಲಿಸಿ ಆಕೆಯನ್ನು ಈ ಗೋನೂರು ಬಳಿ ಕರೆದೊಯ್ದು ಬಿಟ್ಟಿದ್ದಾನೆ. ಅಲ್ಲಿ ಹೋದ ಮೇಲೆ ಆಕೆಗೆ ಹೊಡೆದು ಬಡಿದು ಆಕೆಯ ಕತ್ತು ಹಿಸುಕಿ ಆಕೆಯ ಪ್ರಾಣವನ್ನು ತೆಗೆದು ಅದಾದ ಮೇಲೆ ಪೆಟ್ರೋಲ್ ಹಾಕಿ ಆ ಮೃತದೇಹವನ್ನು ಸುಟ್ಟು ಬಿಟ್ಟೆ ಅಂತ ಪೊಲೀಸ್ನವ್ರ ಮುಂದೆ ಯಾವುದೇ ಆತಂಕ ಇಲ್ಲದೆ, ಅಳುಕಿಲ್ಲದೆ, ಅಂಜಿಕೆ ಇಲ್ಲದೆ, ತಾನು ಮಾಡಿದಂತಹ ತಪ್ಪಿಗೆ ಪಶ್ಚಾತ್ತಾಪವೂ ಇಲ್ಲದೆ ಹೇಳ್ತಾನೆ ಅಂದರೆ ಆತ ಎಂತಹ ಕ್ರೂರಿ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ ಸ್ನೇಹಿತರೆ.
ಆತ ಒಂದು ಕೊಲೆಯ ಸಂಚನ್ನಂತೂ ರೂಪಿಸ್ಬಿಟ್ಟಿದ್ದಾನೆ. ನೋಡಿ, ಆರಂಭದಲ್ಲಿ ಅವನು ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ದಾನೆ ಅಂತ, ಈ ಪೆಟ್ರೋಲ್ನ ತೆಗೆದುಕೊಂಡು ಹೋಗೋದು, ಆ ನ್ಯಾಷನಲ್ ಹೈವೇ ಬಳಿ ಹೋಗೋದು, ಅವೆಲ್ಲ ಯಾವ ರೀತಿಯಾಗಿ ಪ್ಲಾನ್ ಇದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಈ ಚೇತನ್ ಇದ್ದಾನಲ್ವಾ, ಚಿತ್ರದುರ್ಗ ನಗರದ ತುರವನೂರು ರಸ್ತೆ ಬಳಿಗೆ ಆಕೆಯನ್ನು ಕರೆಸಿರೋದು. ಆಕೆ ಬರುವ ಮುನ್ನ ತುರುವನೂರು ರಸ್ತೆಯ ಖಾಸಗಿ ಪೆಟ್ರೋಲ್ ಬಂಕ್ನಲ್ಲಿ ಪೆಟ್ರೋಲ್ನ ಖರೀದಿ ಮಾಡ್ತಾನೆ. ಪ್ಯಾಂಟ್ ಜೇಬ್ನಲ್ಲಿ ಆ ಪೆಟ್ರೋಲ್ ಬಾಟಲಿಯನ್ನು ಇರಿಸ್ಕೊಳ್ತಾನೆ. ನೋಡಿ, ಇಷ್ಟೇ ಬಾಟ್ಲಿಯಿಂದ ಆಕೆಯನ್ನು ಸುಡ್ಬೋದು ಅನ್ನೋ ನಂಬಿಕೆ ಆತನಿಗೆ. ಇತ್ತ ಪ್ರಿಯಕರ್ನ ಕ್ರಿಮಿನಲ್ ಬುದ್ಧಿಯನ್ನು ಅರಿಯದಂಥ ಈ ವರ್ಷಿತ ಆತನ ಬಣ್ಣದ ಮಾತಿಗೆ ಮರಳಾಗಿಬಿಟ್ಟಿದ್ದಾಳೆ. ಏನು ಕರೀತಾ ಇದ್ದಾನೋ, ಕೊನೆಯದಾಗಿ ಏನಾದರೂ ಏನೋ ವಿಚಾರಿಸ್ಲಿಕ್ಕೋ ಅಥವಾ ಕೊನೆಯ ಮಾತುಗಳನ್ನೇನಾದರೂ ಆಡಲಿಕ್ಕೋ ಏನೋ ಈ ರೀತಿಯಾಗಿ ನಂಬಿಟ್ಟಿದ್ದಾಳೆ. ನೋಡಿ, ಪೇರೆಂಟ್ಸ್ಗಳವರು ಆಕ್ರಂದನಂತೂ ಹೇಳ್ತಿರೋದಾಗ್ಬಿಟ್ಟಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಮಾತನಾಡ್ತಾ ಇರೋದು. ವರ್ಷಿತಾ ಇದು ಯಾವುದು ಈತನ ಈ ಕ್ರಿಮಿನಲ್ ಯೋಚನೆಗಳು ಆಕೆಗೆ ಯಾವುದು ಕೂಡ ಗೊತ್ತಾಗೇ ಇಲ್ಲ. ವರ್ಷಿತಾ ಇವನು ಹೇಳಿದ ತಕ್ಷಣಕ್ಕೆ ಆ ತುರುವನೂರು ರಸ್ತೆಯಿಂದ ಆತ ಪೆಟ್ರೋಲ್ನೆಲ್ಲ ತೆಗೆದುಕೊಂಡು ಬರ್ತಾನೆ. ನಾನು ಹೇಳಿದ್ನಲ್ಲ ಆರಂಭದಲ್ಲಿ, ಆತ ಈ ಎಲ್ಲಿ ಕರ್ಸ್ಕೊಳ್ತಾನೆ ಅಂದರೆ ಗೋನೂರು ಬಳಿ ಕರ್ಸ್ಕೊಳ್ತಾನಲ್ಲ, ವರ್ಷಿತಾ ಆತನ ಬಳಿ ನಡೆದುಕೊಂಡೇ ಗೋನೂರು ಕಡೆ ಪಯಣವನ್ನು ಬೆಳೆಸ್ತಾಳೆ. ಚೇತನ್ ಮುಂದೆ ನಡೆದ್ರೆ ಹಿಂದೆ ವರ್ಷಿತಾ ಹೆಜ್ಜೆ ಹಾಕ್ತಾ ಹೋಗ್ತಾಳೆ. ಯಾವಾಗ ಈ ಗೋನೂರು ಬಳಿಗೆ ಆ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗ್ತಾನೋ ಅಲ್ಲಿ ಆಕೆಗೆ ಹೊಡೆದು ಉಸಿರುಗಟ್ಟಿಸಿ ಪ್ರಾಣವನ್ನು ತೆಗಿತಾನೆ. ಬಳಿಕ ಪೆಟ್ರೋಲ್ನ ಸುರಿದು ಆಕೆಯ ಪ್ರಾಣವನ್ನು ತೆಗಿತಾನೆ. ಆಗಸ್ಟ್ 18ರ ಮಧ್ಯಾಹ್ನ 4 ಗಂಟೆ ಸುಮಾರಿಗೆ ಈ ಕೃತ್ಯ ನಡೆದಿರೋದು. ಅಷ್ಟಕ್ಕಾತ ಸುಮ್ಮನಾಗ್ಬಿಡಲ್ಲ. ಅದೇ ದಿನ ಸಂಜೆ ಬೈಕ್ನಲ್ಲಿ ಹಾಲಿನ ಕ್ಯಾನ್ ಜೊತೆಗೆ ಬಂದಿದ್ದಂಥ ಚೇತನ್ ನಗರದಲ್ಲಿ ಹಾಲು ಹಾಕಿ ಅದಾದ ಮೇಲೆ ಮತ್ತೆ ಪೆಟ್ರೋಲ್ನ ಖರೀದಿಸಿ, ಓ ಇದು ಸುಟ್ಟಿದೆಯೋ ಇಲ್ವೋ ಅಂತ ಗೊತ್ತಾಗಿ ಮತ್ತೆ ಘಟನಾ ಸ್ಥಳಕ್ಕೆ ವಾಪಸ್ ಬಂದು ಅರೆ ಬರೆ ಅರ್ಧಂಬರ್ಧ ಬೆಂದಿದ್ದಂಥ ಮೃತದೇಹವನ್ನು ಮತ್ತೆ ಪೆಟ್ರೋಲ್ ಸುರಿದು ಮತ್ತೆ ಬೆಂಕಿಯನ್ನು ಹಚ್ಚಿಬಿಡ್ತಾನೆ. ಸ್ನೇಹಿತರೆ ನೋಡಿ, ದಲಿತ ವಿದ್ಯಾರ್ಥಿನಿಯೊಬ್ಬರ ಈ ಕೃತ್ಯದ ಪ್ರಕರಣವನ್ನು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಿಲ್ಲ ಅನ್ನೋದು ಒಂದು ಕಡೆ ಪೋಷಕರ ಆರೋಪ. ಮಂಗಳವಾರ ಸಂಜೆಯಿಂದಲೂ ಕೂಡ ಪೋಷಕರಿಗೆ ಪ್ರಕರಣದ ಸುತ್ತ ಏನು ನಡೀತಾ ಇದೆ, ಘಟನೆಗೆ ಯಾರು ಕಾರಣ ಅನ್ನೋ ಮಾಹಿತಿಯು ಕೂಡ ತಿಳಿದಿರಲಿಲ್ಲ. ಯಾಕಿಷ್ಟು ನೆಗ್ಲೆಕ್ಟು ಅನ್ನೋ ರೀತಿಯಾಗಿ ಅನೇಕರು ಅವರವರ ಆಕ್ರೋಶವನ್ನು ಅವರು ಹೊರ ಹಾಕ್ತಾ ಇದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಕಡೆ ಬಂದರು, ಪೋಷಕರು ನೋವು ಆಲಿಸ್ತಾ ಇಲ್ಲ, ಅವ್ರು ಬರೋವರೆಗೂ ಶವ ಪರೀಕ್ಷೆ ನಡೆಸೋಕೆ ಬಿಡೋದಿಲ್ಲ ಅನ್ನೋ ಈ ದಲಿತ ಮುಖಂಡರು ಒಂದಿಷ್ಟು ಜನ ಅವರವ್ರ ಪಟ್ಟು ಹಿಡಿದು ಹೋರಾಟವನ್ನು ನಡೆಸ್ಲಿಕ್ಕೆ ಮುಂದಾದರು. ಇನ್ನೊಂದು ಕಡೆ ಆ ಪೋಷಕರ ಅಳಲಿದೆಯಲ್ಲ, ಅದು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನನ್ನ ಮಗಳ ಸಾವಿಗೆ ನ್ಯಾಯ ಸಿಗಬೇಕು, ಮೂವರ ಹೆಣ್ಣು ಮಕ್ಕಳಲ್ಲಿ ಅವಳೇ ದೊಡ್ಡೋಳು, ಓದಿಸ್ಲಿಕ್ಕಂತ ಕಳಿಸಿದ ಮಗಳು ಹೀಗೆ ಈ ರೀತಿಯಾಗಿ ಸಾವನ್ನಪ್ಪಿಟ್ರೆ ನಾವು ಏನು ಮಾಡಬೇಕು, ಬೇರೆ ಯಾವ ಹೆಣ್ಣು ಮಕ್ಕಳಿಗೂ ಇಂಥ ಪರಿಸ್ಥಿತಿ ಬರಬಾರ್ದು ಅನ್ನೋ ರೀತಿಯಾಗಿ ಅವರು ತಮ್ಮ ನೋವನ್ನು ಹಂಚ್ಕೊಳ್ತಾ ಇದ್ರು. ಇಂಥ ಘಟನೆಗಳು ನಡೆದ್ರೆ ಬಡವ್ರ ಮಕ್ಕಳು ಹೇಗೆ, ಬಡವ್ರ ಹೆಣ್ಣು ಮಕ್ಕಳು ಹೊರಗೆ ಹೋಗಿ ಓದೋದು ಅಂತ ನಾನು ಯಾಕೆ ಹಾಸ್ಟೆಲ್ ಸಂಬಂಧವಾಗಿ ಹೇಳ್ತಾ ಇದ್ದೆ ಅಂದರೆ, ಎಲ್ಲೋ ದೂರದಿಂದ ಬಂದಿರ್ತಾರೆ, ಬಡವರ ಹೆಣ್ಣುಮಕ್ಕಳಾಗಿರ್ತಾರೆ, ಅವ್ರನ್ನ ನಂಬಿಸಿ ಮೋಹಿಸಿ, ತಪ್ಪು ಎರಡು ಕಡೆ ಇರ್ಬೋದು, ಅದನ್ನು ನಾನು ಇಲ್ಲಿ ಒಬ್ಬರದೇ ತಪ್ಪು ಅಂತ ಹೇಳ್ತಲ್ಲ. ಆದರೆ ಈ ರೀತಿಯಾಗಿ ಪ್ರಾಣ ತೆಗೆಯುವ ಮಟ್ಟಕ್ಕೆ ಸುಟ್ಟು ಹಾಕುವ ಹಂತಕ್ಕೆ ಹೋಗ್ತಾರೆ ಅಂದರೆ ಇಂದಿನ ಸಮಾಜ, ಇಂದಿನ ಯುವಕರ ಮನಸ್ಥಿತಿಗಳು ಹೇಗೆ ಬದಲಾಗ್ತಾ ಇದೆ ಅನ್ನೋದು. ಹಾಗಾಗಿ ಯಾಕೆ ಪೋಷಕರು ಹೆಣ್ಣೆತ್ತವರಾಗಿರ್ಬೋದು, ಯಾರೇ ಆಗಿರ್ಬೋದು, ಎಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ, ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ಸಹವಾಸ, ಸ್ನೇಹ ಎಲ್ಲವನ್ನು ಯಾಕೆ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ ಅಂದರೆ ಇದಕ್ಕೆ ಅದನ್ನು ಮಕ್ಕಳಿಗೂ ಕೂಡ ಅರ್ಥ ಮಾಡಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಮುಂದುವರೆದು ಎಲ್ಲೋ ಒಂದು ಕಡೆ ಆಕೆ ಪ್ರೆಗ್ನೆಂಟ್ ಅನ್ನೋ ರೀತಿಯಾದಂಥ ಮಾತುಗಳು ಕೂಡ ಕೇಳಿಬಂದಿದ್ದಿದೆಯಲ್ಲ, ಆ ಹಂತಕ್ಕೆ ಹೋಗುವ ಮಟ್ಟಿಗೆ ಪೇರೆಂಟ್ಸ್ಗಳು ಅದನ್ನು ಸೂಕ್ಷ್ಮವಾಗಿ ಯಾಕೆ ಗಮನಿಸ್ತಾ ಇಲ್ಲ ಅಂತ. ಒಂದು ಕಡೆ ತಾಯಿ ಜ್ಯೋತಿ, ವರ್ಷಿತಾ ಅವ್ರ ತಾಯಿ, ತಂದೆ ತಿಪ್ಪೇಸ್ವಾಮಿ ಗದ್ಗದಿತರಾಗಿ ಶೋಕಿಸ್ತಾ ಇದ್ರು, ಅಳ್ತಾ ಇದ್ರು. ದಿನವಿಡೀ ತಾಯಿ ಜ್ಯೋತಿಯನ್ನು ಅವರು ಸಂತೈಸೋ ಕೆಲಸಗಳೇ ಆಗ್ಬಿಡ್ತು. ಬಂಧುಗಳು ಎಲ್ಲರೂ ಕೂಡ ಒಟ್ಟಾರೆಯಾಗಿ ಈ ಒಂದು ಪ್ರಕರಣಗಳಿದೆಯಲ್ಲ, ಈ ಥರದ ಅನೇಕ ಪ್ರಕರಣಗಳು ನಡೀತಾನೆ ಇರುತ್ತೆ. ಹುಬ್ಬಳ್ಳಿಯಲ್ಲಿ ನಡೆದಂಥ ನೇಹ ಹತ್ಯೆ ಪ್ರಕರಣ ಸಂಬಂಧಪಟ್ಟ ಹಾಗೆ ಯುವಕರು ಯಾವ ರೀತಿಯಾದಂಥ ಮನಸ್ಥಿತಿಯನ್ನು ತಳಿತಾ ಇದ್ದಾರೆ ಅಂತ. ಹಾಗಾಗಿ ಈ ಘಟನೆಗಳು ಒಂದು ಈ ಥರದ ಘಟನೆಗಳು ಮತ್ತೆಂದು ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸ್ತಾನೆ ಇರಬೇಕಾಗತ್ತೆ ಪೇರೆಂಟ್ಸ್ಗಳು. ಮತ್ತೆ ನಾರ್ಮಲ್ ಮೋಡಿಗೆ ಬರೋದು ಅಥವಾ ಇದನ್ನು ಮರೆತು ಬಿಡೋದು ಘಟನೆಗಳು, ಇವನ್ನೆಲ್ಲವನ್ನು ಕೂಡ ಮಾಡದೆ ಪ್ರತಿ ಬಾರಿಯೂ ಕೂಡ ಒಂದು ಎಚ್ಚರಿಕೆ ಪಾಠವಾಗಬೇಕು. ಹಾಗಾದಾಗ ಮಾತ್ರ ಎಲ್ಲೋ ಒಂದು ಕಡೆ ಈ ಥರದ ಘಟನೆಗಳು ಮತ್ತೆ ಮರುಕಳಿಸೋದಿಲ್ಲ ಅಂತ ನಾವು ಹೇಳ್ಬೋದಷ್ಟೇ. ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಾಗ ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.